ಆಗೊಂದು ಕಾಲ ಇತ್ತು, ಏನು ಅಂದರೆ ನಲ್ವತ್ತು ವರ್ಷ ಐವತ್ತು ವರ್ಷ ದಾಟಿದ್ರೆ ಮಾತ್ರ ಬಿಳಿ ಕೂದಲು ಬರ್ತಿತ್ತು ಅಂತ. ಬಟ್ ಈಗ ಹತ್ತು ವರ್ಷಕ್ಕೆಲ್ಲ ಬಿಳಿ ಕೂದಲು ಅಂದರೆ ಗ್ರೇ ಹೇರ್ಸ್ ಅಂತ ಅಂತೀವಿ ಅಲ್ವಾ? ಸೊ ನೆರೆ ಕೂದಲು ಅಂತ ಹೇಳ್ತೀವಿ. ಓಕೆ, ಸೊ ಅದು ಯಾಕೆ ಬರುತ್ತೆ, ರೀಸನ್ ಏನು ಅಂತ ಅಂದರೆ ತಿನ್ನೋ ಊಟನೋ ಅಥವಾ ಪರಿಸರನೋ, ನಾವು ಬ್ರೀತ್ ಮಾಡ್ತಿರೋ ಗಾಳಿನೋ, ನಮ್ಮ ಲೈಫ್ ಸ್ಟೈಲೋ ಗೊತ್ತಾಗ್ತಿಲ್ಲ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಐವತ್ತು ಅರವತ್ತಕ್ಕೆ ಬರ್ತಿತ್ತು ಅಲ್ವಾ? ನಲವತ್ತಕ್ಕೆ ಶುರು ಆಗ್ತಿತ್ತು, ಎಲ್ಲೋ ಅಪರೂಪ ನಲವತ್ತಕ್ಕೆ, ನಲವತ್ತೈದು ಐವತ್ತಾದರೆ ಮಾತ್ರ ಅಲ್ವಾ? ಬಟ್ ಇದಕ್ಕೆ ನಾನೊಂದು ಸುಲಭವಾಗಿ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ತೀನಿ, ಯಾವ ರೀತಿ ಬಿಳಿ ಕೂದಲನ್ನ ವಿತ್ ಲೈಫ್ ಪ್ರೂಫ್ ಬಿಳಿ ಕೂದಲಿಗೆ ಹಾಕಿ ತೋರಿಸಿ ವಾಶ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಈ ನೆರೆ ಕೂದಲು ಅಥವಾ ಬಿಳಿ ಕೂದಲು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯ ಆಗೋಗಿದೆ. ಬನ್ನಿ ಇವತ್ತು ಚಿಕ್ಕ ಹುಡುಗನಿಗೆ ಅದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ. ಮುಂಚೆನೇ ಹೇಳ್ತಾ ಇದ್ದೀನಿ, ಒಂದೇ ಸಲ ಅಪ್ಲಿಕೇಶನಲ್ಲಿ ಮ್ಯಾಜಿಕ್ ಆಗೋಗ್ಬಿಡ್ಬೇಕು. ಯಾವುದು ಮ್ಯಾಜಿಕ್ ಆಗಲ್ಲ ರೀ. ನೀವು ಕೆಮಿಕಲ್ ಡೈ ತಂದರೆ ಮಾತ್ರ ನಿಮಗೆ ಮ್ಯಾಜಿಕ್ ಆಗೋದು, ಆಯಿತಾ? ಯಾಕಂದರೆ ಕೆಮಿಕಲ್ ಹಾಕಿರ್ತಾರೆ, ನಿಮ್ಗೆ ಅದ್ರಲ್ಲಿ ಮ್ಯಾಜಿಕ್ ಆಗುತ್ತೆ. ಸೊ ನಾವು ಯಾವುದೇ ರೀತಿಯಾದ ಕೆಮಿಕಲ್ ಹಾಕಲ್ಲ. ಇದು ಅಟ್ಲೀಸ್ಟ್ ಹದಿನೈದು ದಿನದಲ್ಲಿ ಎರಡು ಸಲ ಬಳಸಬೇಕು, ವಾರಕ್ಕೆ ಎರಡು ಸಲ. ಇವಾಗ ಸೋಮವಾರ ಹಾಕ್ಕೊಂಡ್ರೆ ಮತ್ತೆ ನೀವು ಭಾನುವಾರ ಹಾಕ್ಕೊಳ್ಬೋದು. ಈ ಥರ ಮಾಡ್ತಾ ಬಂದರೆ ಒಂದು ತಿಂಗಳಲ್ಲಿ at least four to five sittings ಆದರೆ ನಿಮಗೆ ಎಫೆಕ್ಟ್ ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ. ಇನ್ಸ್ಟೆಂಟಾಗಿ ಯಾವುದು ವಿತೌಟ್ ಕೆಮಿಕಲ್ ನಿಮಗೆ ಸಿಗಲ್ಲ. ಅದಂತೂ ಆರ್ಗ್ಯಾನಿಕ್ಕಾಗಿ ಬಂದು ನೀವು ಮಾಡ್ತಿದ್ದೀರಾ ಅಂದರೆ, ವಿತೌಟ್ ಕೆಮಿಕಲ್ ನೀವು ಮಾಡ್ತಿದ್ದೀರಾ ಅಂದರೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಓಕೆನಾ? ಒಂದೇ ಸಲ ರಾಮಬಾಣ ಆಗಬೇಕು ಅಂದರೆ ಅವೆಲ್ಲ ಸುಳ್ಳು. ಸೊ ಇವತ್ತು ಮಾಡಿ ನಾನು ಮಾಡಿರೋ ರೆಮಿಡಿ ಅಂದರೆ, ನಾವು ಗ್ರೇ ಹೇರ್ಸ್ನ ಯಾವ ರೀತಿ ನಾನಿವತ್ತು ಹೋಮ್ ಮೇಡ್ ಪ್ಯಾಕ್ನ ಮಾಡಿದ್ದೀನಿ. ಬನ್ನಿ ನೀವು ನೋಡಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆದರೆ ಇವತ್ತಿನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಲಿ ಟ್ವೈಸ್ ಮಾಡಿ. ಅಕಸ್ಮಾತ್ ಹೇಮಾ ನಮ್ಮದು ತುಂಬ ಶೀತದ ಮೈ ಅಂದರೆ ನೀಲಗಿರಿ ತೈಲ, ಈಕಲಿಪ್ಟಸ್ ಆಯಿಲ್ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ. ಓಕೆನಾ? ಸೊ ಇದು ವೀಕ್ಲಿ ಟ್ವೈಸ್ ಮಾಡಿ, ಅಟ್ಲೀಸ್ಟ್ ಮಂತಲ್ಲಿ ಫೋರ್ ಟು ಫೈವ್ ಟೈಮ್ಸ್ ಮಾಡಿ. ಬಾಡಿ ಹೀಟು ಕಮ್ಮಿ ಆಗುತ್ತೆ. ಸೊ ಬಾಡಿ ಹೀಟ್ ಕಮ್ಮಿ ಆದರೆ ವೈಟ್ ಹೇರ್ಸು ಕಮ್ಮಿ ಆಗುತ್ತೆ ಅಂತ ಒಂದು ಕಡೆ ಹೇಳ್ತಾರೆ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಲೋಟದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಕುದಿಲಿ, ಅದಕ್ಕೆ ಒಂದು ಚಮಚದಷ್ಟು ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಕಾಫಿ ಪೌಡ್ರ್ ಹಾಕ್ಕೊಳ್ಳಿ. ಈಗ ಒಂದು ಚಮಚದಷ್ಟು ಟೀ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ರೆಡ್ ಲೇಬಲ್ ಇದೆ, ಯಾವುದಾದ್ರೂ ಹಾಕ್ಕೊಳ್ಳಿ. ಒಂದು ಚಮಚ ಕಾಫಿ ಪೌಡ್ರು, ಒಂದು ಚಮಚ ಟೀ ಪೌಡ್ರು. ಇದು ಚೆನ್ನಾಗಿ ಕುದ್ದು ಅದು ಕಲರ್ ಚೇಂಜ್ ಆಗಲಿ ನೀರ್ದು. ಓಕೆನಾ? ಒಂದು ಎರಡು ನಿಮಿಷ. ಫ್ರೆಂಡ್ಸ್, ಇಲ್ಲಿ ನಾನೊಂದು ಚಿಕ್ಕ ಗಾತ್ರದೊಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣಕ್ಕೆ ಅದನ್ನು ಕ್ಯೂಬ್ಸಾಗಿ ಕಟ್ ಮಾಡಿ, ಮತ್ತು ಕರ್ಬೇವಿನ ಸೊಪ್ಪು ಆದಷ್ಟು ಫ್ರೆಶ್ ಆಗಿರಲಿ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು ಘಮ ಘಮ ಅಂತ ಪರಿಮಳ ಬರಬೇಕು ಅಂಥ ಕರ್ಬೇವಿನ ಸೊಪ್ಪು ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಒಣಗಿರೋದು ತೊಗೊಬೇಡಿ.
ಇದು ಡಿಕಾಕ್ಷನ್ನು ಕಲರ್ ಚೇಂಜ್ ಆಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಕ್ಕಾಗಕ್ಕೆ ಬಿಟ್ಬಿಡ್ತೀನಿ. ನೀಟಾಗಿ ತಣ್ಣಕ್ಕಾಗಬೇಕು. ಇದೇ ಮಿಕ್ಸಿ ಜಾರ್ಗೆ ನಾನು ನಮ್ಮ ಕಝೀಮಾ, ನಿಮ್ಮ ಹತ್ರ ಫ್ರೆಶ್ ಆಗಿದ್ದರೆ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಇರೋ ಅಲೋವೆರಾ ಜೆಲ್ಲು ಅಂದರೆ ನಿಮಗೆ ಅಂಗಡೀಲಿ ಸಿಗೋ ರೆಡಿಮೇಡ್ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನೋಡಿ ಈ ಥರ ಆಗಿದೆ. ಈಗ ಇದನ್ನು ನಾನು ಸೋಸ್ಕೊಂಡ್ಬಿಡ್ತೀನಿ ಫುಲ್ಲು. ನನಗೆ ಆ ಪ್ಯೂರ್ ನೀರೇನಿದೆಯೋ ಅದು ಮಾತ್ರ ಬೇಕು, ಓಕೆನಾ? ಇದರಲ್ಲಿ ಬೀಟ್ರೂಟ್ ಇದೆ, ಕರ್ಬೇವಿನ ಸೊಪ್ಪಿದೆ, ನೋಡಿ ಕಲರ್ ನೋಡಿ. ಓಕೆ, ಇದನ್ನು ಫಿಲ್ಟ್ರ್ ಮಾಡಿ ತಕ್ಕೊತೀನಿ ನಾನು. ಇದು ಹಾಕ್ಕೊಂಡಿದ್ದೀನಿ ನೋಡಿ, ಸ್ಕ್ವೀಸ್ ಮಾಡ್ಕೊತಾರೆ ನಿಮಗೆ ರಸ ಗೊತ್ತಾಗ್ತಿರ್ಬೋದು ಇಲ್ಲಿ ನೋಡಿ. ಇದು ಬೇಕಾಗಿದೆ ನನಗೆ ನೋಡಿ, ಇಷ್ಟು ರಸ ಬಂದಿದೆ. ಬನ್ನಿ ಈಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಹಾಂ, ಕಾಫಿ ಪುಡಿದು ಮತ್ತು ಟೀ ಪೌಡ್ರದ್ದೆಲ್ಲ ಇದು ಮಾಡ್ಕೊಂಡಿದ್ವಲ್ಲ, ಇದನ್ನು ಫಿಲ್ಟ್ರ್ ಮಾಡ್ಕೊಂಡ್ಬಿಡ್ತೀನಿ. ಆ ಗಷ್ಟ ಏನಿದೆಯೋ ಅದು ಬೇಡ ನಮಗೆ ನೋಡಿ, ಓಕೆನಾ? ಇದು ರೆಡಿ ಇದೆ. ಮತ್ತು ನಮ್ಮ ಬೀಟ್ರೂಟು, ಅಲೋವೆರಾ, ಕರ್ಬೇವಿನ ಸೊಪ್ಪು ಜ್ಯೂಸು ರೆಡಿ ಇದೆ. ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ ಬನ್ನಿ. ಐರನ್ ಬಾಣಲಿ ಇದ್ದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಫ್ರೆಂಡ್ಸ್, ನನ್ನ ಹತ್ರ ಇಲ್ಲ. ಈಗ ಆ ಜ್ಯೂಸ್ ಅದೇನಿದೆಯೋ ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸುಮಾರು ಎರಡು ಚಮಚದಷ್ಟು ನಾನು ಮೆಹಂದಿ ಪೌಡ್ರ್ ಹಾಕ್ತಾಯಿದ್ದೀನಿ, ಓಕೆನಾ? ನೋಡಿ, ಮೆಹಂದಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಎರಡು ಚಮಚ ಮೆಹಂದಿ ಪುಡಿ ಅಂದರೆ ಒಂದು ಚಮಚ ಇಂಡಿಗೋ ಪೌಡ್ರು ಹಾಕಬೇಕು, ಓಕೆನಾ ಫ್ರೆಂಡ್ಸ್? ಈಗ ನೋಡಿ, ಎರಡು ಚಮಚ ಮೆಹಂದಿ ಅಂದರೆ ಒಂದು ಚಮಚ indigo ಪೌಡ್ರು ಹಾಕಿದ್ದೀನಿ. ಈಗ ಡಿಕಾಕ್ಷನ್ ಏನಿದೆ ನೋಡಿ, ಸಿಮ್ಮಲ್ಲಿರಬೇಕು. ಇದನ್ನು ಡಿಕಾಕ್ಷನ್ ಹಾಕ್ಕೊಂಡು ಬರೋಣ, ಓಕೆನಾ? ಇದು ಚೆನ್ನಾಗಿ ಕಬ್ಬಿಣದ ಬಾಣಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಫ್ರೆಂಡ್ಸ್. ನಿಮ್ಮ ಮನೇಲಿದ್ದರೆ ಅದೇ ಯೂಸ್ ಮಾಡಿ. ಸೊ ಇದು ಕುದ್ದು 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 ನಿಮಗೆ ಒಂದು ಒಂದು ಕುದಿಯೋಷ್ಟೊತ್ತಿಗೆ ಇದು ತಿಕ್ಕ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಎರಡು ಚಮಚ ಫ್ರೆಂಡ್ಸ್. ಈಗ ನೋಡಿ, ಇದು ಚೆನ್ನಾಗಿ ಆರಬೇಕು, ಓಕೆನಾ? ಥಿಕ್ನೆಸ್ ನೋಡ್ಕೊಳ್ಳಿ, ನಾಲ್ಕು ಚಮಚ ಮೆಹಂದಿ ಅಂದರೆ ಎರಡು ಚಮಚ ಇಂಡಿಗೋ. ಶಾಪಲ್ಲಿ ನಮ್ಗೆ ಹೆನ್ನ ಸಿಗುತ್ತೆ. ಇದು ಮೂವತ್ತು ರೂಪಾಯಿ ಏನೋ ಈ ಹೆನ್ನ, ನಲ್ವತ್ತು ಗ್ರಾಮ್ಗೆ ಫ್ರೆಶ್ ಬ್ಯಾಚು, ಎಲ್ಲ ಕೊಟಕಲ್ ಆಯುರ್ವೇದಿಕಲ್ಲೂ ಸಿಗುತ್ತೆ. ಮತ್ತು ಇದು ಇಂಡಿಗೋ ಪೌಡ್ರು ನೋಡಿ, ಇದು ಅಷ್ಟೇ, ಇದು ಐವತ್ತು ರೂಪಾಯಿ ಫ್ರೆಂಡ್ಸ್. ಇದು ನಿಮ್ಗೆ ಕಾಣ್ತಿರ್ಬೋದು. ಆ್ಯಕ್ಚುಲಿ ನಂದು ಖಾಲಿ ಆಗೋಯ್ತು, ಅದಕ್ಕೆ ಇನ್ನೊಂದು ಪ್ಯಾಕೆಟ್ ತಂದಿಟ್ಕೊಂಡಿದ್ದೀನಿ. ಒಂದು ಎಂಬತ್ತು ರೂಪಾಯಿಲಿ ನೀವು ನಾಲ್ಕೈದು ಸಲ ಯೂಸ್ ಮಾಡ್ಬೋದು. ಆರಿದೆ ನೋಡಿ, ಎಲ್ಲ ತಕ್ಕೊಂಡು ನಾನು ಇದೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮಗೆ ಬಿಳು ಕೂದಲು ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ ಫ್ರೆಂಡ್ಸ್? ನೋಡಿ ಇಲ್ಲೆಲ್ಲ.
ಎಲ್ಲ ಕಾಣ್ತಿದೆ ಅಲ್ಲ, ನೆರೆ ಕೂದಲು ಬಿಳಿ ಕೂದಲು ನೋಡಿ ಕಾಣ್ತಾ ಇದೆ ಅಲ್ಲ. ಓಕೆ, ಇದು ಲೇಡೀಸು ಜೆಂಟ್ಸು ಇಬ್ಬರು ಹಚ್ಬೋದು. ಓಕೆನಾ? ಬನ್ನಿ ಈಗ ಫಸ್ಟು ನಿಮಗೆ ಬಿಳಿ ಕೂದಲು ನೋಡಿಬಿಡಿ, ಆಮೇಲೆ ಇಲ್ಲ ಬಿಳಿ ಕೂದಲಿಲ್ಲ ಸುಮ್ಮನೆ ಕಪ್ಪು ಕೂದಲು ಮೇಲೆ ಹಚ್ಚಿದ್ದೀರಾ ಅಂತ ಹುಚ್ಚುಚ್ಚಾಗಿ ಮಾತಾಡ್ತಾರೆ. ಸೊ ಅದಕ್ಕೆ ಫಸ್ಟು ಬಿಳಿ ಕೂದಲು ತೋರಿಸ್ಬೇಡ, ಬ್ರೌನು ವೈಟ್ ಮಿಕ್ಸ್ ಆಯಿತಾ. ಸೊ ನೋಡಿ ಎಲ್ಲ ಕಾಣ್ತಿದೆಯಾ ಬಿಳಿ ಕೂದಲು ಕಾಣ್ತಿದೆಯಲ್ಲ ಕಾಣ್ತಿದೆಯಲ್ಲ? ಹ್ಞೂ, ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಈಗ ಅಪ್ಲೈ ಮಾಡ್ತಾಯಿದ್ದೀನಿ, ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ನಿಮ್ಮ ಹತ್ರ ಗ್ಲೌಸ್ ಇದ್ದರೆ ಗ್ಲೌಸಲ್ಲಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಬುಡಕ್ಕೆ ಮೇಯ್ನ್ ಇಂಟೆನ್ಷನ್ ಬುಡ ಮತ್ತು ಕೂದಲು ಆದಷ್ಟು ಮೆತ್ ನಿಧಾನಕ್ಕೆ ಮಾಡಿ. ಇದು ಜೆಂಟ್ಸು ಮಾಡ್ಕೊಳ್ಬೋದು, ಲೇಡೀಸು ಮಾಡ್ಕೊಳ್ಬೋದು. ಇದಕ್ಕೇನು ಅಲರ್ಜಿ ಇರೋಲ್ಲ, ಸೈಡ್ ಎಫೆಕ್ಟ್ ಇರೋಲ್ಲ. ನಿಮ್ಗೆ ಇಂಡಿಗೋಗೆ ಏನಾದ್ರು ಸೈಡ್ ಎಫೆಕ್ಟ್ ಇದ್ದರೆ ಮಾಡ್ಕೊಬೇಡಿ, ಓಕೆನಾ? ಇದನ್ನು ಆರಿದ ಮೇಲೆ ಇಮ್ಮಿಡಿಯೇಟಾಗಿ ಉಪಯೋಗಿಸ್ಬೋದು. ನಾಳೆ ಇದಕ್ಕೆ ನೀವು ಬೇಕಾದ್ರೆ ಸ್ವಲ್ಪ ಆಯಿಲ್ ಮಸಾಜ್ ಕೊಡ್ಬೋದು ಬೆಳಗ್ಗೆ. ಇವತ್ತು ತಲೆಗೆ ಸ್ನಾನ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ನೈಟು ಎಣ್ಣೆ ಹಚ್ಕೊಂಬಿಡಿ, ನಾಳೆ ಬೆಳಗ್ಗೆ ಶ್ಯಾಂಪು ಹಾಕ್ಕೊಳ್ಳಿ, ಓಕೆನಾ? ಇವಾಗ ಇದನ್ನು ವಾಶ್ ಮಾಡೋದಕ್ಕೆ ನೀವು ಶ್ಯಾಂಪು ಹಾಕಬೇಡಿ. ಆಲ್ಮೋಸ್ಟ್ ನಿಮಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಧಾರಾಳವಾಗಿ ನಿಮಗೆ ಅದು ಸ್ಟೇ ಆಗುತ್ತೆ. ಇದು ಸುಮಾರು ಒಂದು ಅರ್ಧ ಗಂಟೆ, ಜೆಂಟ್ಸ್ ಆದರೆ ಒಂದು ಅರ್ಧ ಗಂಟೆ ಇರಿ, ಲೇಡೀಸ್ ಆದರೆ ಲೆಂತ್ ನೋಡ್ಕೊಳ್ಳಿ ಎಷ್ಟಿದೆ ಅಂತ, ಓಕೆನಾ? ನಿಮ್ಮ ಹತ್ರ ಗ್ಲೌಸ್ ಇದ್ದರೆ ಗ್ಲೌಸಲ್ಲಿ ಹಾಕ್ಕೊಳ್ಳಿ. ನೀಟಾಗಿ ಬುಡಕ್ಕೆ ನೀಟಾಗಿ ಹಾಕೊಂಬನ್ನಿ, ಆದಷ್ಟು ಮೆತ್ತಗೆ ಮಾಡಿ. ಇವಾಗೆಲ್ಲ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ನೆರೆ ಕೂದಲು ಬಂದುಬಿಡುತ್ತೆ, ಹೈಸ್ಕೂಲ್ ಮಕ್ಕಳಿಗೆಲ್ಲ. ಸೊ ಇದು ಸರ್ವೇ ಸಾಮಾನ್ಯ. ನಾ ಅವತ್ತೇ ಹೇಳ್ದಂಗೆ ನಮ್ಮ ಪರಿಸರ, ನಾವು ಊಟ ಮಾಡೋ ರೀತಿ ಅಥವಾ ನಮ್ಮ ಜೀವನ ಶೈಲಿ ಅಲ್ವಾ. ಸೊ ನೋಡಿ, ನಾನು ಬ್ರಷ್ ಸಹಾಯನೂ ತೊಗೊಂಡಿಲ್ಲ, ಯಾಕೆ ಗೊತ್ತಾ? ನೀಟಾಗಿ ಬ್ರಷಲ್ಲಾದರೆ ನೀಟಾಗಿ ಕುತ್ಕೊಳ್ಳಲ್ಲ ಅದು. ನನ್ನ ಕೈ ನೋಡಿ ಯಾವ ರೀತಿ ಇದೆ ಅಂತ. ಸೊ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಸೊ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಇಂಡಿಗೋ ಹಾಕೋ ಉದ್ದೇಶ ಏನು ಅಂದರೆ ಕಪ್ಪು ಕಲರ್ ಆಗುತ್ತೆ, ಪ್ಲಸ್ ಕೂದಲು ಬೆಳೆಯುತ್ತೆ, ಆರ್ಗ್ಯಾನಿಕ್ ಆಗೂ ಇರುತ್ತೆ. ಫುಲ್ಲು ತಲೆಗೆ ನೋಡಿ ನೀಟಾಗಿ ಬುಡದಿಂದ ಹಿಡಿದು ಇದುವರೆಗೂ ಅಪ್ಲೈ ಮಾಡ್ತೀವಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಸುಮಾರು ಇದು ಅರ್ಧ ಗಂಟೆ ಆಗಿದೆ. ಇನ್ನೊಂದು ಅರ್ಧ ಗಂಟೆ ಇದ್ದರೆ ಸಾಕು, ಆಲ್ಮೋಸ್ಟ್ ಸೆಮಿ ಡ್ರೈ ಆಗಿದೆ ನೋಡಿ. ವಾಶ್ ಮಾಡಿಕೊಂಡು ಕೂದಲು ನೋಡಿ, ಬೆಳಗ್ಗೆಗಕ್ಕೂ ಈಗ್ಲಕ್ಕೂ ನೋಡಿ ವ್ಯತ್ಯಾಸ ಚೆನ್ನಾಗಿ ಕೂತಿದೆ ನೋಡಿ ಕಲರು. ಬ್ಲ್ಯಾಕ್ ನಾವೇನು ಹಾಕಿದ್ವೋ ಇಂಡಿಗೋದು ಫಸ್ಟ್ ಕ್ಲಾಸಾಗಿ ಕೂತಿದೆ.
ಇದು ಅಷ್ಟೇ, ಹತ್ತು ವರ್ಷದ ಮಕ್ಳಿಗೂ ನೀವು ಹಾಕ್ಬೋದು, ಓಕೆನಾ? ಇದು ನನ್ನ ಮಗನಿಗೆ ನಾನು ಯಾವಾಗಲೂ ಹಾಕ್ತೀನಿ, ಅದಕ್ಕೆ ಇವತ್ತು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡೋದಿಲ್ಲ, ಅಕಸ್ಮಾತ್ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಹತ್ರ ಶೇರ್ ಮಾಡಿ. ವೀಕ್ಲಿ ಟ್ವೈಸ್ ಮಾಡಿ, ನಾ ಹೇಳಿದ ಸ್ಟೆಪ್ಸ್ನ ಫಾಲೋ.